ಚಳಿಗಾಲದಲ್ಲಿ ಜನರು ಹೆಚ್ಚು ಸೋಮಾರಿಗಳಾಗುತ್ತಾರೆ. ಬೆಚ್ಚಗೆ ಕಂಬಳಿ ಹೊದ್ದುಕೊಂಡು ಮಲಗಿದ್ರೆ ಬೆಳಗ್ಗೆ ಹಾಸಿಗೆಯಿಂದ ಏಳಲು ಮನಸ್ಸೇ ಬರೋದಿಲ್ಲ. ಅದರಲ್ಲೂ ಬಹುತೇಕರು ಚಳಿಯಿಂದಾಗಿ ಮುಸುಕು ಹಾಕಿಕೊಂಡು ಮಲಗುತ್ತಾರೆ. ಆದ್ರೆ ಇಂದಿನಿಂದ ಮುಖಕ್ಕೆ ಮುಸುಕು ಹಾಕಿಕೊಂಡು ಮಲಗುವುದನ್ನ ನಿಲ್ಲಿಸಬೇಕು. ಇಲ್ಲದಿದ್ರೆ ನೀವು ಗಂಭೀರ ಸಮಸ್ಯೆಗಳನ್ನ ಎದುರಿಸಬಹುದು. ಹೌದು, ನೀವು ನಿಮ್ಮ ಮುಖ ಮತ್ತು ತಲೆಯನ್ನು ಸಂಪೂರ್ಣವಾಗಿ ಮುಚ್ಚಿ ಮಲಗಿದಾಗ ನಿಮ್ಮ ದೇಹವು ಸಾಕಷ್ಟು ತಾಜಾ ಗಾಳಿ ಅಥವಾ ಆಮ್ಲಜನಕವನ್ನ ಪಡೆಯುವುದಿಲ್ಲ. ನೀವು ಬಿಡುವ ಇಂಗಾಲದ ಡೈಆಕ್ಸೈಡ್ ಕಂಬಳಿಯೊಳಗೆ ಸಂಗ್ರಹವಾಗುತ್ತದೆ. ನೀವು ಅದೇ ಇಂಗಾಲ ಡೈಆಕ್ಸೈಡ್ ಭರಿತ ಗಾಳಿಯನ್ನ ಪದೇ ಪದೇ ಉಸಿರಾಡುತ್ತೀರಿ. ಇದು ನಿಮ್ಮ ದೇಹದಲ್ಲಿ ಆಮ್ಲಜನಕದ ಮಟ್ಟವನ್ನ ಕಡಿಮೆ ಮಾಡುತ್ತದೆ ಮತ್ತು ಇಂಗಾಲ ಡೈಆಕ್ಸೈಡ್ ಮಟ್ಟವನ್ನ ಹೆಚ್ಚಿಸುತ್ತದೆ. ಇದು ನಿಮ್ಮ ನಿದ್ರೆಯನ್ನು ಸಹ ಅಡ್ಡಿಪಡಿಸಬಹುದು. ದೀರ್ಘಕಾಲದ ನಿದ್ದೆಯ ಅಭಾವವು ಕಳಪೆ ಗಮನ, ಕಿರಿಕಿರಿ ಮತ್ತು ಇತರ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಆದ್ದರಿಂದ ನಿಮ್ಮ ಮನೆಯಲ್ಲಿ ಯಾರಾದರೂ ಮುಸುಕು ಹಾಕಿಕೊಂಡು ಮಲಗಿದ್ರೆ ಅವರ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ಕ್ರಮೇಣ ಈ ಅಭ್ಯಾಸವನ್ನು ಬಿಡುವಂತೆ ಪ್ರೋತ್ಸಾಹಿಸಿ.